Hi, welcome back to my channel. ನಾನು ಅಶು. ಇದು ಸೋಮವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೆ ಬೇಗ ಎದ್ದು ಮಕ್ಕಳಿಗೆ ಇವತ್ತು ತಿಂಡಿ ಏನು ಬೇಡ ಅಂತ ಅಂದರು. ಅಂದರೆ ತಿಂಡಿ ಮಾಡಬೇಕಿತ್ತು ಅಂತ ನಾನು ಅಂದ್ಕೊಂಡಿದ್ದೆ. ಮನೆ ಹತ್ರನೇ ಈ ಈ ಸಲ ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಮಾವನವರು ಮನೆ ಹತ್ರನೇ ಭತ್ತ ತಂದು ಹಾಕಿಸ್ಬಿಟ್ಟಿದ್ದಾರೆ. ಅಲ್ಲಿ ಟೈಮ್ ಸಿಗಲಿಲ್ಲ ಮತ್ತು ಮಿಷಿನ್ ಸಿಗಲಿಲ್ಲ ಮಾಡಿಸ್ಕೊಳ್ಳೋಕ್ಕೆ ಅಂತ. ಇವತ್ತು ಮಿಷಿನ್ ಕೂಡ ಬಂದಿದೆ, ಭತ್ತ ಕೂಡ ಆಡಬೇಕು. ಅದರಿಂದ ನಾನು ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತಿದ್ದೀನಿ. ತಿಂಡಿ ಅಡುಗೆ ಅಂತ ಅಂದ್ಕೊಳ್ತಾ ಹೋದರೆ ಲೇಟ್ ಆಗುತ್ತೆ. ಅದಕ್ಕೆ ನಾನು ಬೆಳಗ್ಗೆನೇ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಹಸ್ಬೆಂಡ್ಗೂ ಕೂಡ ಡ್ಯೂಟಿ ಇರೋದ್ರಿಂದ ಬೆಳಗ್ಗೆನೇ ಅಡುಗೆ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋದು ಮೊಳಕೆ ಕಾಳು. ಮೊಳಕೆ ಕಟ್ಟಿದ್ದೆ ಈಗ ಒಂದೆರಡು ದಿನದ ಹಿಂದೆ. ಮೊಳಕೆ ಕೂಡ ಬಂದಿತ್ತು. ಮೊಳಕೆ ಕಾಳು ಸಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಮಟನ್ ಸಾರು ಥರನೇ. ಆದರೆ ಅದ ಮಾತ್ರ ಕರೆಕ್ಟಾಗಿ ಹಾಕಬೇಕು, ಇಲ್ಲ ಅಂತಂದರೆ ಅದು ಕೂಡ ಒಗ್ರು ಒಗ್ರು ಅಂತ ಅನ್ನಿಸ್ಬಿಡುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಮೂರು ಈರುಳ್ಳಿ ತೊಗೊಂಡಿದ್ದೆ. ಒಂದು ನನ್ನ ಬೆರಳು ಎಷ್ಟು ಉದ್ದ ಇರುತ್ತೆ ಅಷ್ಟು ಶುಂಠಿ ತೊಗೊಂಡಿದ್ದೆ. ಒಂದು ನಾಲ್ಕಿಂದ ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಯಾಕೆ ಜಾಸ್ತಿ ತೊಗೊಂಡಿದ್ದೀನಿ ಅಂತ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಒಂದು ಸಾರಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಏನು ಅನ್ಕೋಬೇಕು ಅಂತಂದ್ರೆ, ಈ ಒಂದು ಪುಟ್ಟ ಮಾಹಿತಿನ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಜೀವನದಲ್ಲಿ ನಾವು ಕೆಲವೊಂದನ್ನು ತುಂಬ ಅಳವಡಿಸ್ಕೋಬೇಕು ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಕೆಲವು ಸಲ ನಾವು ಅನ್ಕೋತೀವಿ ಎಷ್ಟೊಂದೆಲ್ಲ ಒಳ್ಳೇದು ಮಾಡ್ತೀವಿ, ಯಾಕೆ ಕೆಟ್ಟದಾಗತ್ತೆ ಅಂತ ನಾವು ಅನ್ಕೊತೀವಿ. ಆ ರೀತಿ ನಾವು ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾವು ಲೈಫ್ನ ಹೇಗೆ ಬರುತ್ತೆ ಹಾಗೆ ಲೀಡ್ ಮಾಡಬೇಕು. ಇನ್ನೊಬ್ಬರ ಬಗ್ಗೆ ಮಾತಾಡೋದೇ ದೊಡ್ಡ ತಪ್ಪಿರುತ್ತೆ. ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು. ಮೊದಲನೇದಾಗಿ ಅವ್ರು ಬದುಕ್ತಿದ್ದಾರಾ, ಅವ್ರು ಬದುಕಲಿ ಅಂತ ಬಿಟ್ಬಿಡ್ಬೇಕು. ಅವ್ರು ಚೆನ್ನಾಗಿದ್ದಾರಾ ನೋಡಿ ಖುಷಿ ಪಡಬೇಕು. ನಾವ್ಯಾಕೆ ಅವ್ರಂಗಿಲ್ವಲ್ಲ ಅನ್ನೋ ಅಂದ್ಕೊಂಡು ಹೋಗ್ತೀವಿ ನೋಡಿ, ಅದು ಮೊದಲನೇ ತಪ್ಪು. ನಮಗೆ ದೇವ್ರು ಇಷ್ಟು ಜೀವನ ಕೊಟ್ಟಿದ್ದಾನಲ್ಲ, ಅದನ್ನು ನಾವು ಹೇಗೆ ಮಾಡ್ಕೊಬೇಕು, ಹೇಗೆ ಸರಿಪಡಿಸ್ಕೋಬೇಕು, ನಾವು ಈ ಜೀವನದಲ್ಲಿ ಇನ್ನೂ ಎಷ್ಟು ಖುಷಿಯಾಗಿರಬೇಕು ಅನ್ನೋದನ್ನ ಕಲಿತಾ ಹೋಗಬೇಕು. ಆವಾಗ ಖಂಡಿತವಾಗ್ಲೂ ಜೀವನ ತುಂಬ ಅದ್ಭುತವಾಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೇರೆಯವ್ರನ್ನ ನೋಡಿ ನನ್ನ ಹತ್ರ ಏನೂ ಇಲ್ವಲ್ಲ, ಅವ್ರ ಹತ್ರ ಎಲ್ಲ ಇದೆಯಲ್ಲ ಅಂತ ನಾವು ಹಂಗೆ ಅಂದ್ಕೊಳ್ತಾ ಹೋದಷ್ಟು ಅವರ ಒಂದು ಇದರಲ್ಲೇ ಕೊರಗ್ತಾ ನಮ್ಮ ಜೀವನನ ಹಾಳು ಮಾಡ್ಕೊಳ್ತಾ ಹೋಗ್ತೀವಿ. ನಮ್ಮ ಹತ್ರ ಇರೋದ್ರಲ್ಲಿ ನಾವು ಖುಷಿ ಪಟ್ಕೊಳ್ತಾ ಹೋಗ್ತೀವಿ ನೋಡಿ, ಅದರಲ್ಲಿ ಸಿಗೋ ನೆಮ್ಮದಿ ಯಾವುದ್ರಲ್ಲೂ ಸಿಗಲ್ಲ. ನಮ್ಮ ಜೀವನನ ನಾವು ಸರಿಪಡಿಸ್ಕೊಳ್ಳೋಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಹೋಗಬೇಕು. ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ ಇವತ್ತಿನ ದಿನ ಸ್ವಲ್ಪ ಜನಗಳು ಆ ರೀತಿ ಮಾಡ್ತಾರೆ. ಅವರ ಜೀವನನ ಅವರು ಖುಷಿ ಪಡಲ್ಲ, ಬೇರೆಯವರು ಅದನ್ನು ನೋಡಿ ಬದುಕೋದನ್ನು ನೋಡ್ತಾರೆ, ಮತ್ತು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಜೀವನನ ಕಳೀತಾರೆ. ಅದ್ರ ಬದಲು ನೀವೇನು ಮಾಡ್ಬೋದು, ನಾನು ಏನು ಸಾಧಿಸ್ಬೋದು ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಖಂಡಿತವಾಗ್ಲೂ ಏನಾದರೂ ಸಾಧಿಸ್ಕೊಂಡು ಖಂಡಿತವಾಗ್ಲೂ ಬರ್ತೀರಾ, ಮುಂದಕ್ಕೂ ಬರ್ತೀರಾ, ಏನಾದರೂ ಮಾಡ್ತೀರಾ. ಕೆಲವು ಸಲ ನಿಮ್ಮ ಹಸ್ಬೆಂಡ್ ನಿಮ್ಮ ಮಾತು ಕೇಳ್ತಾರಲ್ಲ, ಆ ಮಾತು ಕೇಳಂಗೆ ನಾನು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ.
ದುಡ್ಡು ಕೈಯಲ್ಲಿ ನಿಲ್ತಾರಲ್ಲ, ಆ ದುಡ್ಡು ಕೈಯಲ್ಲಿ ನಿಲ್ಲಕ್ಕೆ ನಾನೇನು ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಿ. ಹಿಂಗೆ ಯೋಚನೆ ಮಾಡ್ತಾ ಹೋದಷ್ಟು ನಾವು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ ಆಗ್ತಾ ಹೋಗುತ್ತೆ, ಇನ್ನೊಬ್ಬರ ಬಗ್ಗೆ ಥಿಂಕ್ ಮಾಡೋದು ಕಮ್ಮಿ ಆಗ್ತಾ ಹೋಗುತ್ತೆ. ಆಗ ಲೈಫ್ ಸ್ವಲ್ಪ ಆರಾಮಾಗಿ ಸುಗಮವಾಗಿ ಸಾಗ್ತಾ ಇರುತ್ತೆ. ನನ್ನ ಒಂದು ಚಿಕ್ಕ ಪುಟ್ಟ ಅಭಿಪ್ರಾಯಗಳನ್ನ ನಿಮ್ಮೊಟ್ಟಿಗೆ ತಿಳಿಸಿದ್ದೀನಿ. ಹಾಗೆ ನಾನು ನನ್ನ ಜೀವನದಲ್ಲಿ ತುಂಬ ವಿಚಾರಗಳನ್ನ ಅಳವಡಿಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನನಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಇಷ್ಟ ಆಗಲ್ಲ, ಇನ್ನೊಬ್ಬರು ಚೆನ್ನಾಗಿದ್ದಾರೆ ಅಂತಂದರೆ ತುಂಬ ಖುಷಿ ಆಗುತ್ತೆ. ನನ್ನದೇನಿದೆ ನನ್ನ ಲೈಫಲ್ಲಿ, ನನ್ನ ಒಂದು ಪ್ರಪಂಚದಲ್ಲಿ ನಾನು ಇರೋಕ್ಕೆ ತುಂಬ ಇಷ್ಟಪಡ್ತೀನಿ. ಆದರೆ ಇವತ್ತಿನ ದಿನ ನನಗೆ ಒಂದು ಫ್ಯಾಮಿಲಿ ಅಂತ ಎಕ್ಸ್ಟ್ರಾ ಆಗಿದೆ. ಅದೆಲ್ಲ ನೀವೆಲ್ಲರೂ, ನೀವು ನೋಡೋ ನನ್ನ ವೀಡಿಯೋ, ನೀವು ನನಗೆ ಕೊಡೋ ಸಪೋರ್ಟು, ಅದೇ ನನಗೊಂದು ದೊಡ್ಡ ಬಹುಮಾನ ಕೊಟ್ಟಷ್ಟೇ ಖುಷಿಯಾಗಿದೆ. ಈ ಒಂದು ಚಿಕ್ಕ ಒಂದು ಖುಷಿನ ಮತ್ತು ಕೆಲವೊಂದನ್ನು ನಾನು ಅಳವಡಿಸ್ಕೊಳ್ತಾ ಹೋಗ್ತಾ ಇರೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ವೀಡಿಯೋಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಇನ್ನು ನೀವು ನೋಡ್ತಾ ಇರ್ಬೋದು, ಸಾಂಬಾರು ಕೂಡ ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತ ಅಂದರೆ ನಾನು ಯಾವ ರೀತಿ ಮಾಡಿದೆ ಅಂತ ನೀವು ನೋಡ್ಕೊಬೋದು. ತುಂಬ ಟೇಸ್ಟಿಯಾಗಿ ಅದ್ಭುತವಾಗಿ ಬಂದಿತ್ತು ಮಟನ್ ಸಾರು ಥರನೇ. ಮಕ್ಳಿಗೂ ಕೂಡ ಪ್ಯಾಕ್ ಮಾಡಿ ಅವ್ರಿಗೂ ಕೂಡ ಒಂದೊಂದು ಎಗ್ಗು ಕೂಡ ಹಾಕಿ ಕಳಿಸ್ದೆ. ಎಗ್ಗು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸ್ಕೂಲಲ್ಲಿ ಹಾಕೋಕ್ಕೆ. ಏನಕ್ಕೆ ಅಂದರೆ ಮಕ್ಕಳಿಗೆ ತುಂಬಾ ಈ ಸುಸ್ತು ಪಡ್ತಾರೆ. ಮತ್ತು ಎಕ್ಸ್ಪೆಷಲಿ ನನ್ನ ಮಗಳಂತೂ ಒಂದು ಮೂರು ಸಲ ಸುಸ್ತು ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಮನೆಗೆ ಬಂದುಬಿಟ್ಟಿದ್ದಾಳೆ. ಅದರಿಂದ ನಾನು ಡೈಲಿ ಒಂದು, ಅದು ಯಾವ ವಾರ ಆದರೂ ಆಗಲಿ, ಡೈಲಿ ಒಂದು ಮೊಟ್ಟೆ ಕೊಟ್ಟೇ ಕೊಡ್ತೀನಿ, ಸ್ಕಿಪ್ ಅಂತೂ ಮಾಡಲ್ಲ. ಡೈಲಿ ಒಂದು ಮೊಟ್ಟೆ, ಹಸ್ಬೆಂಡ್ಗೂ ಎರಡು ಮೊಟ್ಟೆ ಮಿಸ್ ಮಾಡಲ್ಲ. ನಾನು ತಿಂದೋದ್ರೂ ಅವ್ರಿಗಂತೂ ಖಂಡಿತವಾಗ್ಲೂ ಕೊಡ್ತೀನಿ. ಇನ್ನು ಹಸ್ಬೆಂಡ್ಗೂ ಕೂಡ ಪ್ಯಾಕ್ ಮಾಡಿದೆ, ಮುದ್ದೆ ಕೂಡ ಮಾಡಿದೆ, ಅದು ಕೂಡ ಸ್ಕಿಪ್ ಆಯಿತು. ನಾನು ಏನೇನು ಹಾಕಿದೆ ಅಂತ ನಿಮಗೆ ಗೊತ್ತಾಗಿರ್ಬೋದು. ಈ ರೆಸಿಪಿ ಕೂಡ ಈಸಿ, ಯೂಶ್ವಲಿ ಎಲ್ರಿಗೂ ಮಾಡೋಕ್ಕೆ ಬರುತ್ತೆ. ಇನ್ನು ಅವ್ರಿಗೂ ಕೂಡ ಪ್ಯಾಕ್ ಮಾಡಿದೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಬೆಳ ಬೆಳಗ್ಗೆ ಈ ರೀತಿ ಮುದ್ದೆ, ಅನ್ನ, ಸಾರು, ಬಿಸಿ ಬಿಸಿ ಊಟ ಮಾಡೋದು ನನಗಂತೂ ಈ ತಿಂಡಿಗಿಂತ ಈ ರೀತಿಯೇ ಇಷ್ಟ. ಅದೇನೋ ಗೊತ್ತಿಲ್ಲ, ಇಷ್ಟ ಆಗುತ್ತೆ. ಇನ್ನು ಹೇಳಿದೆ ನೋಡಿ ಆಗಲೇ ಬೆಳಗ್ಗೆನೇ ಮಿಷಿನ್ ಬಂದಿದೆ, ಭತ್ತ ಮಿಲ್ ಹಾಕ್ತಿದ್ದಾರೆ ಅಂತ. ನಾನು ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ರೀತಿ ಮಾಡೋದೆಲ್ಲ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅವರೆಲ್ಲ ಎಷ್ಟು ಕಷ್ಟಪಡ್ತಾರೆ. ಬೆಳಗ್ಗೆನೇ ಆರು ಗಂಟೆಗೆ ಬಂದರು, ಅಷ್ಟು ಕೊರೆ ಚಳೀಲಿ ಕೆಲಸ ಸ್ಟಾರ್ಟ್ ಮಾಡಿದ್ರು. ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ. ನಾವು ಅವ್ರಿಗೆ ದುಡ್ಡು ಕೊಡ್ಬೋದು, ಇಲ್ಲ ಅಂತ ಅನ್ನಲ್ಲ. ಆದರೆ ಎಷ್ಟೆಲ್ಲ ಮಾಡ್ತಾರೆ ರೈತರು, ನಮ್ಗೆ ಎಷ್ಟು ಸಿಕ್ಬಿಡುತ್ತೆ ಅಂತ ನಾವು ಅಂದ್ಕೊತೀವಿ. ಬಟ್ ರೈತರು ಕಷ್ಟಪಡೋಷ್ಟು ನಮ್ಮದು ಏನೇನೂ ಅಲ್ಲ. ಈಗ ನಮ್ಮ ಮಾವ ಅವ್ರು ಕಷ್ಟಪಡೋದನ್ನು ನೋಡ್ತಾ ಇರ್ತೀನಿ ಅಂತಂದರೆ ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಒಂದು ಹುಲ್ಲು ಬೆಳೆದಿದ್ರು ಕಿತ್ತಾಕಬೇಕು. ಏನಕ್ಕೆ ಅಂದರೆ ಅಲ್ಲಿ ಒಂದು ಗಿಡ ಚೆನ್ನಾಗಾಗಬೇಕು ಅಂತಂದರೆ ಅದನ್ನು ಡೈಲಿ ಅವ್ರು ಹೋಗಿ, ನಾವು ಹೆಂಗೆ ಡೈಲಿ ಮನೆ ಕೆಲಸ ಮಾಡ್ತಾ ಇರ್ತೀವಿ, ಅವ್ರು ಡೈಲಿ ಹೋಗಿ ಕಳೆ ಕೀಳ್ತಾ ಇರಬೇಕು. ಅವ್ರದ್ದು ಅದೊಂದು ಕೆಲಸ.
ನಮ್ಮ ಹಸ್ಬೆಂಡ್ ಕೂಡ ಅದೇ ರೀತಿ ಮಾಡ್ತಾರೆ ಫ್ರೀ ಇದ್ದಾಗ. ನನಗೆ ಸುಮಾರು ಜನ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ನೀವು ಮೂರು ಮಗು ಆದರೂ ಹೊಟ್ಟೆ ಹೇಗೆ ಕರಗಿಸ್ಕೊಂಡ್ರಿ ಮತ್ತು ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ನಾನು ಅದು ಒಂದು ವ್ಲಾಗ್ ಮಾಡಿ ನಿಮಗೆ ತಿಳಿಸ್ತೀನಿ. ನಾನು ನಂದು ಏನೇನು ಅಂತ ನಾನು ಕಂಪ್ಲೀಟಾಗಿ ಒಂದು ವ್ಲಾಗ್ ಮುಖಾಂತರ ತಿಳಿಸ್ತೀನಿ. ಒಂದು ಸೈಡೆಲ್ಲ ಹುಲ್ಲು ಎತ್ತಿಡ್ತಾಯಿದ್ರು, ಒಂದು ಸೈಡೆಲ್ಲ ಭತ್ತ ಬರ್ತಿತ್ತು, ಅದನ್ನು ತಂದು ಒಬ್ಬರು ಹಾಕ್ತಾಯಿದ್ರು, ಒಬ್ಬರು ಒದರುತ್ತಾಯಿದ್ರು, ಒಬ್ಬೊಬ್ಬರು ಒಂದೊಂದು ಮಾಡ್ತಾಯಿದ್ರು. ಅವ್ರಿಗೂ ಕೂಡ ಕಾಫಿ ಟೈಮ್ ಟೈಮ್ಗೆ ಟೈಮ್ ಟೈಮಿಗೆ ಟೀ ತಿಂಡಿ ಅಂತೂ ಹೊರಗಡೆಗೆ ಹೇಳಿಬಿಟ್ಟಿದ್ರು ಮಾವನವರು, ಮಕ್ಳಿಗೆ ಸ್ಕೂಲೆಲ್ಲ ಇದೆ ಏನೂ ಬೇಡ ಅಂತ. ಹೀಗೆ ಸಪೋರ್ಟ್ ಮಾಡಿ. Thank you.